ಅಮ್ಮ ನೋಡಮ್ಮ, ತನ ಕಂದತ್ತೆ ಇದೆ ಉಕ್ಕಂದಿವ್ನಿ ಯಾಕಂತ ನನ್ನ ಮಗಿನೂ ಅದೇ ಕಲರು, ಸೀರೆನೂ ಅದೇ ಕಲರು, ಸೀರೆ ಉಟ್ಕೊಂಡ್ ಕಾಣ್ತಿದ್ದೆ. ಏ ಹೋಗು, ಬೇರೆ ಸೀರೆ ಕೊಡು. ಇದು ಯಾವ ತಗೊಂಡು ಉಟ್ಕೊಂಡಿದ್ದು? ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಇದೇ ಬೇಕು ಸೀರೆ ಅನ್ಕೊಂಡು ಆಟ ಮಾಡ್ಕೊಂಡು ಉಟ್ಕೊಂಡಿರೋದು. ಹೋಗ ಮತ್ತೆ ಚೆನ್ನಾಗತ್ತೆ ಕತ್ತೆ, ತುಪ್ಪದ ಕಾಣ್ತೀನಿ ನಾನು. ಓ ತನ ಕಾಣಕ್ಕಿಲ್ವಂತೆ ಚೆನ್ನಾಗೆ. ನಾನು ತುಪ್ಪದ ಕಾಣ್ಬಿಡ್ತೀನಿ ಅನ್ಬಿಟ್ಟು ಹಂಗೆ ಹೇಳ್ತಾ ಇದ್ದದ್ದು ನೀನು. ಆ, ಹೋಗು, ತಕ್ಕ ತಕ್ಕಂತೀನಿ ಕತೆ, ನಾನು ಇದನ್ನೇ ಉಕ್ಕತ್ತೀನಿ.
ಅಮ್ಮ ಏನಾಗಿದ್ದಮ್ಮ, ನಮ್ಮ ಮಾಲ ಏನು ಉಟ್ಕೊಂಡು ಚೆನ್ನಾಗಿ ಅಂತ ಬಿಡಮ್ಮ, ಸಾಕು.
ನನ್ನ ಮಗಳು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಕ್ಕದ ಕಲರ್ಗೆ ಉಟ್ಕೊಂಡು ಕೂತದಲ್ಲ ಸೀರೆಯ, ಅದೇ ನೀಲಿ ಸೀರೆ ಐತಲ್ಲ, ಮಿಂಚು ಮಿಂಚು ಸೀರೆ, ಅದು ಸಿ ಚೆನ್ನಾಗಿದ್ದದ. ನಾ ಮಧ್ಯೆ ಉಕ್ಕತ್ತೀನಿ, ಮಧ್ಯೆ ಉಕ್ಕಲಕ್ ಮದಿ ಕಂದಿವ್ನಿ. ಮದುವೆಗೆ ನಿಮ್ಮ ಅವ್ವ ಬೇರೆ ಸೀರೆ ತಂದಿಲ್ವಾ? ಅದೇ ಉಟ್ಕೋ, ಚೆನ್ನಾಗಿ ಕಾಣ್ತಿದ್ದಿ. ಬಿಡುವತ್ತಾಗೆ ಆಸೆಗೆ ಉಟ್ಕೊಂಡವಳೆ, ಉಟ್ಕೊಳ್ಳಿ, ಅದನ್ನ ಉಟ್ಕೊತಾಳಂತೆ. ಹಂಗಂದ್ರೆ ಬಿಟ್ಟಾಕ್ಬೋದಲ್ಲಮ್ಮ ತಗ್ಗಿಬೋದು, ಬಿಟ್ಟಾಕ್ಬಿಡ್ತೀನಿ, ಬೇಗದ್ನೆ ಉಕ್ಕತ್ತೀನಿ. ನೀನು ಹೇಳ್ದಲ್ಲ, ಅದ್ನೇ ನಾನು ಉಕ್ಕತ್ತೀನಿ. ಬುದು ತಿಕ್ಕಿಲ್ಲ, ಇತ್ತನ ಕಣ್ಣಕ್ಕಿಲ್ಲ ಅಂತಿದ್ದಲ್ಲ ನೀನು. ಉಂಕನವ, ನಿನ್ ಮಕ್ಕಕ್ಕೆ ಚೆನ್ನಾಗಿ ಕಾಣಕ್ಕಿಲ್ಲ, ಉಟ್ಕೊಬಿಡು.
ಬಿಡಮ್ಮ, ಚೆನ್ನಾಗದ ಬಿಡಮ್ಮ. ಈಗಲೇ ಅಷ್ಟೊತ್ತಾಗದೆ, ಆಮೇಲೆ ಇನ್ನೂ ಅಷ್ಟೊತ್ತು ಮಾಡಲಿ ಮಾಲ ಅಂತ ನಂಗೆ ಅನ್ನೋದು. ಮಾಲ, ಅಮ್ಮನ ಮಾತು ತಲೆ ಕೆಡ್ಸ್ಕೊಬೇಡ, ಚೆನ್ನಾಗದೆ ಕತೆ ಬಿಡು. ಅವ ನಡಿರೋ ಮತ್ತೆ ಪಟ್ಪಟ್ನೆ.
ಇದು ಒಳ್ಳೆ ಚೆನ್ನಾಯ್ತಲ್ಲ, ಅದೇ ಯಾಕೆ ಹತ್ರ ಮಾಡಿ ಎಲ್ಲ ಸರಿ. ನೀನ್ ಯಾಕೆ ಹೆಂಗ್ ಸಟರ ಬಿತ್ತನೆ ಕೂತಿದ್ದೀನಿ ನೀನು? ಬೇರೆ ಸೀರೆ ಉಟ್ಕೋಬೇಕಾ ನೀನುವೇ? ವಾ ನಡಿ. ಆ, ಏನು ನಾನೇನು ಹುಡುಗಿಯ ಇಕ್ಕೊಂಡು ಪಕೊಂಡು ನಲಿಯಕ್ಕೆ ಏನು ಬೇಡಕ ತಡಿ. ನಾನು ಸಟ್ಟರ್ ಇಕ್ಕೊಂಡ್ರು ಆಯ್ತದೆ, ಹಳೆ ಸೀರೆ ಉಟ್ಕೊಂಡ್ರು ಖಾರ ಆಯ್ತದೆ ಕತೆ. ಅದಕ್ಕೆ ನನ್ನ ಏನು ಯಾಕೆ ಉಟ್ಕೊಂಡಿಲ್ಲ, ಯಾಕೆ ಬಿಟ್ಟಿದೆ ಕೇಳೋರು ಯಾರು ನನ್ನ? ಹಾ, ನಾನು ಯಾರು ನೋಡ್ಬೇಕಿತ್ತು?
ಅವು ಚೆನ್ನಾಗಿ ಹೇಳ್ದೆ ಕಣಮ್ಮ ನೀನು. ಗಂಡು ಅಜ್ಜಿ ಅಂದ್ರೆ ನೀನೇನು ಕಮ್ಮಿ ಅಮ್ಮ ನೀನು? ಹಾಂ, ಹೋಗು, ಚೆನ್ನಾಗಿ ಸೀರೆ ಉಟ್ಕೋ.
ಆಗೋದಲ್ಲಪ್ಪ, ಇದೆಯಾ ಬಿಡಪ್ಪ, ಬೇಡ.
ಚೆನ್ನಾಗಿ ಉಟ್ಕೊಂಡು ಸರಿ ಕತೆ.
ಅಂಗಡಿ ನಾ ತಂದಿರೋದು ಉಟ್ಕೋ. ನಮ್ಮ ಚೆನ್ನಾಗಿದ್ದದು ಉಕ್ಕಮ್ಮ, ನೀನು ಚೆನ್ನಾಗಿ ಕಾಣ್ತಿದ್ದಿ. ಒತ್ತಿ ತುಪ್ಪದ ಕಣ್ಣಕ್ಕಿಲ್ಲ, ತಕ ತಕಂತಿದ್ದಿ. ನೀನು ಉಕ್ಕಲ್ಲೇಬೇಕು ತಿದೆಯ. ಮಕ್ಳು ನೋಡಮಿ, ಏನಾರು ಆಸೆ ಮಾಡವು, ಅಮ್ಮ ಸೀರೆ ಉಟ್ಕೋಬೇಕು, ಚೆನ್ನಾಗಿರ್ಬೇಕು ಅಂತ ನನ್ನ ಮಕ್ಳು ಕನಸು ಕಾಣ್ತವೆ ಕಣಪ್ಪ, ಕನಸ. ಅಯ್ಯಪ್ಪ, ಇನ್ನೇನು ನಮ್ಮ ರವಿ ಮದುವೆ ಮಾಡ್ಬಿಟ್ರೆ ನನಗೆ ಒಂಥರ ಸಮಾಧಾನ. ಎಲ್ಲಾರನ್ನೂ ಮದುವೆಗಳ ಕಣ್ಣಲ್ಲಿ ನೋಡ್ಕೊಂಡೆ ಅಂತಿರೋ ಇಂತಿರೋ. ನನ್ನ ಮಾಲನ್ಗೊಂದು ಕೂಸು, ಆ, ಮತ್ತೆ ನನ್ನ ರವಿಗೊಂದು ಕೂಸು ಆಗ್ಬಿಟ್ರೆ ಇನ್ನೇನು ಬೇಡ ನನಗೆ. ಅವ ನೀನು ಚೆನ್ನಾಗಿ ಮಾತಾಡ್ತಿದ್ದಿ ಕತೆ. ಕೂಸು ಹುಟ್ಟಕ್ಕಿಂತ ಮುಂಚೆಗೆ ಕುಪ್ಪಾಲಿ ಹೊಲ್ಸ್ಕೊಂಡ್ರಂತೆ, ಹಂಗಾಯ್ತು ಗಾದಿ ನಿಂದು. ಚೆನ್ನಾಗಿರ್ದೆ ಕಣವ, ಊರಿಗೆ ಬಂದ್ರೆ ನೀರು ಬರಕಿಲ್ವಾ? ಹಾಗೆ ಮದ್ವೆ ಆಗೋರೆ ಮಕ್ಳಾಗ್ದಾನೆ ಇದ್ದಾವೆ. ಏ ಚೆನ್ನಾಗಿರ್ದೆ ಬಿಡು. ಯಾಬುದಮ್ಮ ಮದ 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 ತಂದೆಗಂತ ಮದ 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 ಹೋಗು, ಪದ್ಧತಿದ್ದು ಪಾಪದ ಎತ್ಕೊಂಡು ಆಟಾತ್ತು ಅಂತಾನೆ. ಏನ್ ಮಾಡ್ತಿದ್ರ ಅವರು? ರೆಡಿ ಆಗಿ ಬರ್ದಾನೆ ಎಲ್ಲ ನದಿ ಆಗೋದಪ್ಪ ನಮ್ಮ ಕುಳ್ಳಿಲ್ ಕೂತ ಅಂದನು ನದಿ ಆಯ್ತಾವನ್ನೇ. ನಾನು ತೀರ ಉತ್ಕೊಂಡು ಹೋದ್ ಬಂದೆ. ನಡಿಯವ ಪಟ್ಪಟ್ನೆ ಗಿರ್ಜಾ, ಪಟ್ಪಟ್ನೆ. ಎಲ್ಲ ನಿಮ್ಗೆ ಗಂಡಿಲ್ಲ ಬರ್ತೀನಿ ನಡೀರಿ ಅಂದ್ರು.
ಅದಿಲ್ಲ ಅಪ್ಪ ಇಲ್ಲವ, ಕರ್ಕೊ ಅಪ್ಪನುವೆ.
ಅಪ್ಪನೇ ಹೇಳ್ಬೋದು ಕೇಳಾರ, ಇನ್ನುವೇ ರೆಡಿ ಆಗಿ ಅಂದ್ರು, ರೆಡಿ ಆಗ್ಲಿಲ್ಲ. ಬತ್ತಿ ನಡೀರಿ ಅಂದ್ರು, ಅದಕ್ಕೆ ನಡೀರಿ, ಈಗ ನಾವು ಹೋಗೋದ.
ಸರಿ ಕತೆ ಬವ್ವ.
ಆ, ಅಲ್ಲಿ ತಟ್ಟೆ ಕ- ತುಂಬಬೇಕು ಮಗ ಅಲ್ವಾ? ಆ, ತಟ್ಟೆ ಸಾಮಾನ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ ಅವ, ಎಲ್ಲ ರೆಡಿ ಆಗದೆ. ತಟ್ಟೆ ಸಾಮಾನ್ಗೆ ಏನೇನು ತಗೊಂಡಿದೀಯಾ? ಏನೇನ್ ಬೇಕು ನೀನೇ ಹೇಳವ. ಅದೇ ಕಣವ, ಆ, ತಟ್ಟೆ ತುಂಬಬೇಕು, ಬಾಳೆಹಣ್ಣು, ಎಲೆ ಅಡಿಕೆ, ಆಮೇಲೆ ಬೆಲ್ಲ, ಕೊಬ್ಬರಿಕಾಯಿ, ಆಮೇಲೆ ಸೇಬ್ರಣ್ಣು, ಕಿತ್ಲೆಹಣ್ಣು, ಆಮೇಲೆ ಆ, ಎಲೆ ಅಡಿಕೆ ಅವೆಲ್ಲ ರೆಡಿ ಇರ್ತಾನೆ. ಹೂನಾರ ಗಿವ್ನಾರ ಎಲ್ಲನೂ ಕಣವ ಎಲ್ಲ ತಗೊಂಡಿವಿ. ಒಂದ್ಸತಿ ನೀನು ಒಂದ್ಸಲ ನೋಡ್ಕೋ. ತಟ್ಟೆಗಳು ತಗೊಬಂದ್ಬಿಡು. ಅಲ್ಲಿ ಹೋಗಿ ಪರದಾಡಕಾಕಿಲ್ಲ ತಟ್ಟೆಗಳ, ತಟ್ಟೆಗಳು ತಂದ್ಬಿಡು ಮಗ. ಸರಿಯವ, ತಕತೀನಿ ಸುಮ್ಮನೆ ನಾನೇ. ಪಾಪ ಹೆಣ್ಣವರು ಬಡವರು ಸುಮ್ಮನೆ ಅತ್ ಕೊಡಿ ಇತ್ ಕೊಡಿ ಅಂತಂಗೆ ಕೇಳಬೇಡಿ ಅವ್ರನ್ನ. ಯಾವುದೊಂದು ಇಲ್ಲದೆ ಹೋದ್ರುವೆ ಇರೋದು ನೀವೇ ಹೇಳ್ತೀನಿ ಕೇಳು. ಅಡ್ ಅಡ್ಜಸ್ಟ್ ಮಾಡ್ಕೊಂಡು ಬನ್ನಿ. ಜನ ಇರ್ತಾವು ಮದುವೆ ಮುಂಜಿಲಿ ಒಂದು ಮಾತಂದ್ರುವೆ ನಾವು ನೀವು ಜಗಳ ಆಡ್ದೆ ಹೆಣ್ಣವ್ರು ಗಂಡವ್ರು ಜಗಳ ಆಡಿದ್ರುವೆ ಅಲ್ಲಿ ಜಗಳ ತಂದಾಕಕ್ಕೆ ಅಂತ ಇರ್ತಾರೆ, ಅರ್ಥ ಆಯ್ತಾ? ಒಂಚೂರು ಸಿಕ್ಬಿಟ್ರೆ ಅವರ ಕಳ್ಳ ಸಿಕ್ಬಿಟ್ರೆ ಬೆಟ್ಟ ಮಾಡಕ್ ಕೊಡ್ತಾರೆ ಬೆಟ್ಟವ. ಒಂಚೂರು ಮಾತುಕತೆ ಬರ್ದಂಗೆ ಒಂದಿರ್ಲಿ ಒಂದಿಲ್ದೆ ಹೋಗ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೇಕು, ಆಯ್ತಾ ಅಲ್ವಾ ಗಿರಿಜಾ? ಸರಿ ಬಿಡವ, ನಾನೇ ಹೋಗೋಣ ಜಗಳಕ್ಕೆ. ಅದಕ್ಕೂ ಹೇಳೋದು ಮಾತಾಡುವಾಗ್ಲೇ ನೋಡಿ ಮಾಡಿ ಮಾತಾಡ್ಬೇಕು, ಒಮ್ಮೆ ಬೇಜಾರ್ ಮಾಡ್ಕೊತಾರೆ. ಸರಿ ಕತೆ ಬಿಡವ. ಅಮ್ಮ ಅಮ್ಮ ಮತ್ತೆ ಮಧ್ಯೆ ಮಾಡ್ಕೊಂಡು ತೀತ ನಮ್ಮ ಮನೆಗೆ ಬರೋದು ಅಲ್ವವ? ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ಬಿಟ್ಟು ತೀತಂಗೆ ಪದ್ಧತಿ ಕೂತು ಎಲ್ಲ ತೋರ್ತೀನಿ. ಸೀತಾ ಸೀತಂದಿ ಅದಕ್ಕೇನು ಇನ್ ಮುಂದೆ ಬುದ್ಧಮ್ಮ ಆಯ್ತು ಹಂಗೆ ಅಂತೀನಿ, ತೀತ ಅತ್ಗೆ ತೀತ ಅತ್ಗೆ ಅಂತ.
ಅಮ್ಮ ನಮ್ಮ ಮಾಲ ಏನದೆ ಅಲ್ಲಿ
ಗೊತ್ತಲ್ಲ ಬಾಯ ಕತೆ. ಅದ್ ಕಣ್ಣಿರ್ತಿ ಅನ್ನೋ ಒಂದು ಗೌರವ ಬೇಡವಾ, ಮರ್ಯಾದೆ ಬೇಡವಾ? ಇವಳು ಬೇರೆ ಬುದ್ಧಿ ಇಲ್ಲ ಅಂದ್ರೆ ಅಚ್ಚುಕಟ್ಟಾಗ್ಯವ ಅದಕ್ಕೇನು. ಅಯ್ಯೋ ತುಂಬಿದಮ್ಮ ನೀನು ತಂದೆಗಂತ ತೀತನ್ ಬೇಡ ತೀತನ್ ಬೇಡ ಅಂತ ತೀತ ಅತ್ಗೆ ತೀತ ಅತ್ಗೆ ಅಂತಾನೆ ಕದಿತೀನಿ ತುಂಬಿದಮ್ಮ.
ಮಲ ಅಮ್ಮ ಬಿಡಕ್ಲಾಕತೆ ನೀನು ಅಮ್ಮ ಹೇಳ್ದಂಗೆ ಕೇಳ್ಬಿಡವ.
ಅದೇ ಬುಧಣ್ಣ ಅಮ್ಮ ಹೇಳ್ದಂಗೆ ಕೇಳ್ಬಿಡ್ತೀನಿ ಕತೆ. ಎಲ್ಲ ಅದಕ್ಕೆ ಇನ್ನು ಬರ್ನೇ ಇಲ್ವಲ್ಲ? ಈ ಸುಮ್ಮನಿರವ, ನಿಮ್ಗೆ ಗೊತ್ತಲ್ಲ ನಿಮ್ಮ ಅತ್ತಿಗೆ ರೆಡಿ ಆಗೋದು ಸುಂದರ್ಸ್ಕೊಳ್ಳೋದು ಹುಸಿ ಗೊತ್ತಾಗದ. ಹಾಂ ಅಯ್ಯೋ ರತ್ನ ತಾರನು ಏನಂದ್ರು? ಹುಡುಕ್ ಬಂದಿನಿ ಬನ್ನಿ ರೆಡಿ ಆಗಿ ಅದು ಏನು ಮಾಡ್ತಾ ನಿಂತಿದ್ದೀರಿ ಅಂತ. ಅದಕ್ಕೆ ಬರ್ತೀನಿ ಅಂದ್ರು. ಅದೇ ಯಾಕಂದ್ರೆ ಗಂಡ ಇರ್ತಿದ್ರಂತೆ, ಅದಕ್ಕೆ ನಮ್ಮ ಮನೆಯವರಿಲ್ಲ ಆಮೇಲೆ ಬರ್ತೀನಿ ಅಂದ್ರು. ಅದಕ್ಕೆ ನಿಮ್ ಗಂಡದಿರ ಬಾಲ ಕಚ್ಕೊಂಡು ಬರೋದೇನು ಬೇಡ, ಆಮೇಲೆ ಅವ್ರು ಬರ್ತಾರೆ, ಅವ್ರೇನು ಸಣ್ಣ ಮಕ್ಳಲ್ಲ ಕತೆ, ಬಾಯಿ ಮುಚ್ಕೊಂಡು ಬರ್ರಿ ರೆಡಿಯಾಗಿ ಅಂತ ಅಂದೆ. ಅದಕ್ಕೆ ನಡಿಯತ್ತೆ ಬರ್ತೀನಿ ನಡಿಯಮ್ಮ ಅಂತ ಅಂದ್ರು. ರಮೇಶ ಮಹೇಶ ಅವ್ರು ಬರ್ತಾರೆ ನಡಿಯವ. ಹಲೋ ರವಿ, ನೀವು ಕರೆಯಕ್ಕಾಯ್ತಿಲ್ವಾ ಮಹೇಶ್ನ?
ನಿನ್ನ ತಾರನು ಕರ್ತಿಕತೆ.
ಒಂದು ಮಾತು ಹೇಳ್ತೀನಿ, ಈ ಕಾರ್ಯ ಮಾಡುವಾಗ ಕಾಲ್ ಕಟ್ಟು ಕಾರ್ಯ ಮಾಡುವಂತ ಗಾದಿ, ಅವ್ರು ಕರೀಲ್ಲ ಇವ್ರು ಕರೀಲ್ಲ ಅಂತ ಅನ್ಬೇಡಿ, ಎಲ್ಲಾರು ಕರೀರಿ. ಇವಾಗ ಗಿರಿಜಾ ಎಲ್ಲಾರು ಕರ್ತೀನಿ ಕಣವ, ನಮ್ಮ ಚಿಕ್ಕತ್ತೇರು ಎಲ್ಲಾರನ್ನೂ ಕರ್ದೀವಿ, ಒಬ್ಬರು ಬಿಟ್ಟಿಲ್ಲ, ಎಲ್ಲ ಬತ್ತಿ ನಡಿ ಬತ್ತಿ ನಡಿ ಅಂತ ಅಂದವ್ರೆ. ಅವ ಇನ್ನೇನು ಕಾಲ್ ಕಟ್ಕೊಂಡು ಉತ್ಕೊಂಡು ಬರಕತ್ತದ ಹೇಳಂತದ್ ಹೇಳಿವ್ನಿ. ಹೇಳಿದಿ ತಾನೇ ಬರ್ತಾರೆ ಬಿಡು. ಅದ್ರ ಮದ್ವೆಗೆ ಎಲ್ಲ ಬಂದು ಒಳ್ಳೇದು ಹಾರೈಸ್ತಾರೆ ಕತೆ. ಏನವ ನಡೀರಿ, ಏನು ಹೋಗದೆ ಕತೆ ಪಟ್ಪಟ ಅಂತ ನಡೀರಿ ಹೋಗದ.
ಯಾಕೋ ಕಣಿ ನನಗೂ ಐತೆ ಇಲ್ಲ ಸೀರೆ ಬಿಚ್ಚಾಕ್ಬಿಟ್ಟು ಬೇರೆ ಕಳಿವಮ್ಮ.
ನಡಿ, ಈಗೇನು ಮಾಡಕ್ಕೆ ದಾರ ಕುಟ್ಕೊತೀನಂತೆ. ಅಯ್ಯ ನಾನು ಆ ಕಡೆ ಎಲ್ಲ ಓಡಾಡಿ ಮಾಡಾಡಿ ಅವ್ರನ್ನೆಲ್ಲ ಕರೆದು ಮಟ್ಟಿ ಮಾಡೋದು ಬೇಡವಾ? ಏ ನಾನು ರೆಡಿಯಾಗಿ ನಿಂತ್ಕೊಂಡ್ರೆ ಚಂದವಾ? ನನ್ನ ಮೊಮ್ಮಗನ ಮದುವೆಗೆ ನಾನು ಓಡಾಡ್ಬೇಡವಾ? ಆ ಓಡಾಡ್ಬೇಕನಪ್ಪ, ಚೆನ್ನಾಗಿ ನಾನು ಓಡಾಡ್ಬೇಕು ಕತೆ. ಮಾಡಿ ಅದೇನು ಕಟ್ಕೋಬೇಡಿ ನೀವು.
ಯಾವ್ದೇ ಸಮಯ ಅಂದಿ ಸರಿ ಅಂಗಿ ಚೆನ್ನಾಗೈತೆ ನೋಡಮ್ಮ.
ನನ್ನ ಮಗ ರಾಜ್ಕುಮಾರ ರಾಜ್ಕುಮಾರ್ನ ಕಾಣ್ತಾ ಕೂತಿದ್ದಲ್ಲ, ಒಳ್ಳೆ ಕಲರ್ಗುವೆ, ಆ ಪ್ಯಾಂಟ್ಗುವೆ, ಆ ಚೈನ್ಗುವೆ, ಹೆಂಗಿದ್ದದು ಚೆನ್ನಾಗಿ ಕಾಣ್ತೀವಿ. ಇನ್ನೇ ತುಪ್ಪದ ಕಾಣ್ತದ್ದೆ, ಮಧ್ಯಗಂತದನ್ನೇ ಕಾಣ್ತದ್ದೆ. ಮದ್ವೆ ನಡೀತಾನೆ ಅವನು, ಇನ್ನೇನು
ಬಿಡಮ್ಮ ಸುಮ್ಮನೆ ಹಂಗೂ ಬಿಡ್ಬೇಡ ನೀನು. ಏ ಹೋಗ್ಲಿ ಹೋಗ್ಲಿ ತಲೆ ಮೇಲೆ ಕುಣಿಸ್ಬೇಡ.
ಹಾಡ್ಕಳ್ನೆ ಇರೋದೇ ಕಲ ಅಂತ ಇರೋದು. ಅದಕ್ಕೆ ನಿಂದ ತಲೆ ಮೇಲೆ ಕುಡಿಸ್ಕೊಳ್ಳೋದು. ಬಾ ಬಾ ನಿನ್ ಜೊತೆಗೆ ಆಟ ನಿಂತ್ಕೊಳ್ಳಿವೆ. ಇವತ್ತು ಮಾತನ್ ಮಲ್ಲಿ ಮಾತು ಸಿಕ್ಬಿಟ್ರೆ ಮಾತಾಡ್ಕೊಂಡು ನಿಂತ್ಕೊತಾಳೆ. ಇರಮಿ ನನ್ನ ಮಗನ ಮದ್ವೆ ಅಂತ ಖುಷಿಗೆ ಏನೇನೋ ಮಾತಾಡ್ತಾವನಿ ಕತೆ. ಆಯ್ತು, ನೀನು ಮಾತಾಡೋದು ನೋಡಿದ್ರೆ ಈಗ ನಿಮ್ಮ ಅಪ್ಪನ ಫೋನ್ ಮಾಡು, ಅದೇನು ಮಾಡ್ತಿದಾರು? ನಿಮ್ಮ ಅಪ್ಪನೂ ಓದುತ್ತಾರೆ ಬಂದ್ ಬಂತವಿಲ್ಲ ಅದಕ್ಕೆ.
ಕಣ್ ಬರ್ಲಿ, ಅದು ಯಾರ್ಯಾರು ಬೇಕು ಯಾರ್ಯಾರು ಬೇಡ ಅಂತ ಗೊತ್ತಿಲ್ಲ, ಕರ್ಕೊಂಡು ಬರ್ಲಿ.
ಅಪ್ಪ ಅದು ಯಾರು ಕರ್ಕೊಂಡು ಬರಲಿ, ನಾವು ಹೋಗ್ತದೆ. ನನಗೆ ಕರೆಕ್ಟ್ ಬಾ, ಫೋನ್ ಮಾಡಿ.
ಬಾ ಕೊಡು ಹೋಗದ. ಸುಮ್ಮನೆ ಮರ್ತೆ ಬಿಟ್ಟಿನಿ ದುಪ್ಪಕಪ್ಪ, ಒಳ್ಳೇದಾಗ್ಲಿ ಅಂತ.
ಹ್ಞೂ, ಸರಿ ಕಣವ.
ಮತ್ತೆ ಕಂಡು ನೀ ಪೂರೈತ ಹೇಳ್ತೀರಾ? ಹಾ.
ನಮಗೆ ಹೇಳಿನಿ ಕಣಮ್ಮ ಪೊಲೀಸರಿಗೆ ಮತ್ತೆ.
ಮಲಗಿಸ್ಬಿಟ್ರೇನು ಅಂತ ಸುಮ್ಕಿರವ, ಮರ್ತಿಲ್ಲ ಕತೆ. ಪಾರ್ವತಿ ಕರ್ಕ ಬರ್ಬೇಕಾಯ್ತಲ್ಲ. ಚಳಿಲಿ ಏನ್ ಮಾಡಕ್ಕೆ ಪಾರ್ವತಿ? ಚೆನ್ನಾಗಿ ಮಾತಾಡ್ತಿ ಬಿಡು. ನಳಿಕೆ ಕುಟುಂಬ ಕುಡಿಸ್ಕೊಂಡು ಬರ್ತಾರಂತೆ ನಡಿ. ಯಾರು ಉಳ್ಕೊಂಡಾರ ಮಗಿಂತಾವು? ಅದಕ್ಕೆ ಶಾಸ್ತ್ರ ಸಂಬಂಧ ಎಲ್ಲ ಆದ್ಮೇಲೆ ಗಂಡು ಹಿಡ್ಕೊಂಡು ಬರ್ತಾರೆ ತಕೋ. ಬಾಣ್ತಿ ಒಬ್ಬಳೆ ಬಿಟ್ಟು ಹೋಗ್ತಾರೆ, ಅಲ್ಲಿರೋರು ಬೇಡವಾ? ಇವ್ನು ರಮೇಶ ಮಯಸ್ಸು ಇರಕಿಲ್ಲ, ಅವ್ನು ಇಡ್ತಿರು ಇರಕಿಲ್ಲ. ಕುಳ್ಳು ಬರ್ತಾಳೆ, ಮಾಲ್ನು ಬರ್ತಾಳೆ, ಒಬ್ರು ಬೇಡವಾ ಮನೇಲಿ? ಏ ಗಂಡ ಹಿಡ್ತಿರು ಬರ್ಲಿ ತಕೋ, ಬರ್ತಾರೆ ಎದ್ದು ಬರ್ತಾರಂತೆ. ಕಣವ ಓಡಾಡೋದು ಮಾಡೋದು ಬೇಡವಾ? ನಾವೆಲ್ಲ ಇರಕ್ಕಿಲ್ವಾ? ಊಟ ಗೀಟ ಮಾಡ್ಕೊಂಡು ಪಾರ್ವತಿ ಊಟ ತಗೊಂಡ್ ಬರ್ಲಿ. ಇನ್ನೊಂದು ಹೇಳ್ಬಿಟ್ಟು ಬಂದವ್ರೆ, ಅವ್ನು ಬರಕಿಲ್ವಾ? ಅವ್ರು ಬಂದ್ರಂತೆ ಕತೆ, ನಡಿ ಅವನು ಅವತ್ತು ಅವ್ರ ಅತ್ತೆ, ಅವಳು, ನಾದ್ನಿ ಎಲ್ಲ ಬಂದ್ರಂತೆ ಕತೆ, ಬಂದ್ರಂತೆ ಕತೆ. ತೂದಿ ಅಣ್ಣ, ತೂದಿ ಅಣ್ಣ, ಎತ್ತಿ ಎಲ್ಲ ಬಂದತಮ್ಮ. ಬಂದ್ರಂತೆ ಕಣವ, ಪಟ ಪಟ ನಡ್ರಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.